ಎಲ್ಲ ರೈತ ಬಾಂಧವರಿಗೆ ಪ್ರಗತಿ ಚಾನಲ್ಗೆ ಆತ್ಮೀಯವಾದಂಥ ಸ್ವಾಗತ. ರೈತರೇ, ಇವತ್ತಿನ ಟೊಮೆಟೊ ಮಾರುಕಟ್ಟೆಯ ಬೆಲೆಯನ್ನು ನೋಡಿಕೊಂಡು ಬರೋಣ. ಇನ್ನು ಯಾರು ಹೊಸದಾಗಿ ಚಾನಲ್ ನೋಡ್ತಾ ಇದ್ದರೆ ಸಬ್ಸ್ಕ್ರೈಬ್ ಆಗಿ. ಇವತ್ತಿನ ಟೊಮೆಟೊ ಮಾರುಕಟ್ಟೆ ಬೆಲೆ ಹತ್ತು ಕೆ ಜಿಯಲ್ಲಿ ಮಾರ್ಕೆಟ್ ರೇಟನ್ನು ನೋಡೋದಾದರೆ, ಟೊಮೆಟೊ ಮಾರ್ಕೆಟ್ ರೇಟ್ ಬಂದು ಇವತ್ತಿಂದು ಗಂಗಾವತಿಯಲ್ಲಿ ಒಂದು ಹತ್ತು ಕೆ ಜಿ ಟೊಮೆಟೊಗೆ ನಲವತ್ತರಿಂದ ಎಂಬತ್ತು ರೂಪಾಯಿ ಗಂಗಾವತಿಯಲ್ಲಿ. ಹಾಗೆ ಜಮಖಂಡಿಯಲ್ಲಿ ನೋಡೋದಾದರೆ ಟೊಮೆಟೊ ಬೆಲೆ ಹತ್ತು ಕೆ ಜಿಗೆ ಇಪ್ಪತ್ತು ರೂಪಾಯಿದಿಂದ ಅರವತ್ತು ರೂಪಾಯಿ. ಲಕ್ಷ್ಮೇಶ್ವರದಲ್ಲಿ ಕೂಡ ಇಪ್ಪತ್ತು ರೂಪಾಯಿದಿಂದ ಎಪ್ಪತ್ತು ರೂಪಾಯಿವರೆಗೆ ಹತ್ತು ಕೆ ಜಿ ಟೊಮೆಟೊ ಬೆಲೆ ಇದೆ. ಹಾಗೆ ರಾಯಚೂರಿನಲ್ಲಿ ಕೂಡ ಟೊಮೆಟೊ ಬೆಲೆ ನಲವತ್ತು ರೂಪಾಯಿದಿಂದ ಎಂಬತ್ತು ರೂಪಾಯಿವರೆಗೆ ಹತ್ತು ಕೆ ಜಿಗೆ ಟೊಮೆಟೊ ಬೆಲೆ ಇದೆ. ಹಾಗೆ ಇನ್ನೊಂದು ಮಾರುಕಟ್ಟೆ ಬಂದು ನೆಲಮಂಗಲ, ಬೆಂಗಳೂರಿನ ನೆಲಮಂಗಲದಲ್ಲಿ ಹತ್ತು ಕೆ ಜಿಯ ಟೊಮೆಟೊ ಬೆಲೆ ಮೂವತ್ತು ರೂಪಾಯಿದಿಂದ ಎಂಬತ್ತು ರೂಪಾಯಿವರೆಗೆ ರೇಟು ಇದೆ. ಹಾಗೆ ರಾಯಚೂರಿನಲ್ಲಿ ನೋಡುವುದಾದರೆ ಹತ್ತು ಕೆ ಜಿಯ ಟೊಮೆಟೊ ಬೆಲೆ ನಲವತ್ತು ರೂಪಾಯಿದಿಂದ ಎಂಬತ್ತು ರೂಪಾಯಿ ರಾಯಚೂರಿನಲ್ಲಿ ಮಾರ್ಕೆಟು ಇದೆ. ಹಾಗೆ ಹುಬ್ಬಳ್ಳಿಯಲ್ಲಿ ಕೂಡ ನಲವತ್ತರಿಂದ ಅರವತ್ತು ರೂಪಾಯಿ ಹತ್ತು ಕೆ ಜಿಗೆ. ಹಾಗೆ ಬೆಳಗಾವಿನಲ್ಲಿ ಕೂಡ ನಲವತ್ತು ರೂಪಾಯಿದಿಂದ ಎಂಬತ್ತು ರೂಪಾಯಿವರೆಗೆ ಹತ್ತು ಕೆ ಜಿಯ ಟೊಮೆಟೊ ಬೆಲೆ ಇದೆ. ಇದು ಇಂದಿನ ಟೊಮೆಟೊ ಬೆಲೆ ಆಗಿದೆ. ಬದಾಮಿಯಲ್ಲಿ ಕೂಡ ನಲವತ್ತರಿಂದ ಎಂಬತ್ತು ರೂಪಾಯಿ, ಬಾಗಲಕೋಟೆಯಲ್ಲಿ ಕೂಡ ಅರವತ್ತರಿಂದ ಎಂಬತ್ತು ರೂಪಾಯಿ ಹತ್ತು ಕೆ ಜಿಗೆ, ಧಾರವಾಡದಲ್ಲಿ ಅರವತ್ತರಿಂದ ಎಂಬತ್ತು ರೂಪಾಯಿವರೆಗೆ ಹತ್ತು ಕೆ ಜಿಗೆ ಇದೆ. ಇದು ಇಂದಿನ ಟೊಮೆಟೊ ಮಾರುಕಟ್ಟೆ ಬೆಲೆ ಆಗಿದೆ.